ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನಾವು ಬಹಳಷ್ಟು ಮಾಹಿತಿಗಳನ್ನು ಈಗಾಗಲೇ ನೀಡಿದ್ದೀನಿ. ಸಾಲ ತೀರಿಸುವಂಥದ್ದು ಅಥವಾ ಸಾಲದ ಪ್ರಮೇಯದ ಬಗ್ಗೆ ಇರ್ತಕ್ಕಂಥ ವ್ಯವಸ್ಥೆಗೆ ಅನುಗುಣವಾಗಿ. ಆದರೂ ಸಹ ಹೇಳಬೇಕು, ಸಾಲದ ಜಂಜಾಟ ಇತ್ತೀಚಿನ ದಿನಮಾನಗಳಲ್ಲಿ ಜಾಸ್ತಿ ಆಗಿದೆ. ಹಾಗಾಗಿ ತಿಳಿಸ್ಬೇಕು, ಇನ್ನೊಮ್ಮೆ ತಿಳಿಸ್ತಾ ಇದ್ದೀನಿ. ನೋಡಿ, ಸಾಕಷ್ಟು ದುಡಿತಾ ಇರ್ತೀರ, ಸಾಲ ತೀರಿಸ್ಲಿಕ್ಕೆ ಬಹಳಷ್ಟು ಪ್ರಯತ್ನನೇ ಮಾಡ್ತಾ ಇರ್ತೀರ. ಎಲ್ಲೆಲ್ಲಿಂದನೋ ದುಡಿಯೋದು ದುಡಿಯೋದು ಏನೋ ಒಂದು ಮಾಡೋದು, ತಾವು ಎಷ್ಟೇ ದುಡಿದು ಹಠ ಹಿಡಿದು ಸಾಲ ತೀರಿಸ್ಬೇಕಂತ ತಾವು ಮುಂದೆ ಹೋಗ್ತಾನೆ ಇರ್ತೀರ, ಹರಸಾಹಸ ಮಾಡ್ತಾ ಇರ್ತೀರ, ಆದರೂ ಸಹ ನಿಮ್ಮ ಸಾಲ ತೀರ್ತಾ ಇಲ್ಲ. ದುಡಿದು ದುಡಿದು ಮನೇಲಿರೋರೆಲ್ಲ ನಿತ್ರಾಣ ಆಗಿರ್ತಾರೆ, ಆದರೂ ಸಹ ಸಾಲ ತೀರೋದಿಲ್ಲ. ಸಾಲ ಏನಕ್ಕೆ ತೀರ್ತಾ ಇಲ್ಲ ಅನ್ನೋ ಈ ತೀರ್ತಾ ಇಲ್ಲ ಅನ್ನೋದು ಒಂದು ವಿಷಯ ಏನಂತಂದರೆ, ನೀವು ಮಾಡ್ಕೊಂಡಿರೋ ಬಡ್ಡಿ. ಇಲ್ಲಿ ಏನಾಗ್ಬಿಟ್ಟಿದೆ, ಬಹಳಷ್ಟು ಜನ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇಂತಹ ಬಡ್ಡಿಗಳನ್ನು ತೆಗೆದುಕೊಂಡು ಸಾಲದ ಬಾಬ್ತುಗಳನ್ನು ತೀರಿಸುವಲ್ಲಿ ವಿಫಲ ಆಗ್ತಾ ಇದ್ದಾರೆ. ಇದ್ರ ಜೊತೆಗೆ ಏನಂತಂದರೆ, ಈಗ ಮೊಬೈಲ್ನಲ್ಲೇ ಸಾಲ ಕೊಟ್ಬಿಡ್ತಾರೆ, ಅಥವಾ ಈ ಬ್ಯಾಂಕ್ನಲ್ಲಿ ಸಾಲ ತಗೊಳೋದು, ಪರ್ಸ್ನಲ್ ಲೋನ್, ಬಿಸ್ನೆಸ್ ಲೋನ್ ಇಂಥದ್ದೆಲ್ಲ ಬಹಳ ಹೆಚ್ಚಾಗಿ ಹೆಚ್ಚಾಗಿ ಬರೀ ಸಾಲದಲ್ಲೇ ಒಂದು ಒಂದು ರೀತಿಯಲ್ಲಿ ಜಂಜಾಟ. ಇದ್ರ ಜೊತೆಗೆ ಒಂದು ಟಿ ವಿ ಬಂತ, ಫ್ರಿಡ್ಜ್ ಬಂತ ತಗೊಳ್ಬೇಕು ಸಾಲ ಮಾಡಿ, ಅಥವಾ ಏನೋ ಹೊಸ ಐಟಮ್ ಅಂತ ಈ ಕೊಳ್ಳು ಬಾಕತನಂಥ ಪರಿಸ್ಥಿತಿ ಏನಿದೆ, ಏನು ಸಿಕ್ಕಿದ್ರು ತಗೊಳ್ಬೇಕು ತಗೊಳ್ಬೇಕು. ಯಾಕಂದರೆ ಇ ಎಮ್ ಐ ಕಾರ್ಡಲ್ಲಿ ಹೋಗುತ್ತೆ, ದುಡ್ಡು ಹೋಗುತ್ತೆ, ಹೆಂಗೋ ಒಂದು ತೊಗೊಂಡು ಮನೇಲಿ ಚಂದವಾಗಿ ಡೆಕೋರೇಷನ್ ಮಾಡಿ ಇಟ್ಬಿಡೋಣ. ಒಂದು ಹತ್ತು ರೂಪಾಯ್ದು ಐದು ರೂಪಾಯ್ದು ಕೊತ್ತಂಬರಿ ಇಡೋಕ್ಕೆ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಫ್ರಿಡ್ಜ್ ತಗೊಳೋದು. ಇಂತಹ ಒಂದು ಜನಗಳ ಮನಸ್ಥಿತಿ ಹೆಚ್ಚಾಗ್ತಾ ಇದೆ. ಇವೆಲ್ಲ ಮಾಡ್ಕೊತ ಹೋದರೆ ಸಾಲ ಆಗೇ ಆಗುತ್ತೆ. ಆದರೆ ಕೇಳೋದೇನು, ಸ್ವಾಮಿ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು, ಸಾಲನೇ ಬಗೆಹರಿತಿಲ್ಲ, ನಮ್ಮ ಮನೆ ಉದ್ಧಾರನೇ ಆಗ್ತಾ ಇಲ್ಲ. ನೋಡಿ, ನಾವು ಮಾಡ್ಕೊಂಡಿರೋ ಎಡವಟ್ಟನ್ನು ನಾವು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ ಖಂಡಿತ ಸಾಲ ಏನಕ್ಕಾಗಿದೆ, ಸಾಲ ಏನಕ್ಕೆ ತೀರ್ತಾ ಇಲ್ಲ ಅನ್ನೋದು ನಮಗೂ ಸಹ ಅರ್ಥ ಆಗುತ್ತೆ. ಇಂಥ ಒಂದು ಪ್ರಮಾದದ ಬದುಕಿನಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇದನ್ನು ಆದಷ್ಟು ತಡೆಗಟ್ಟಿ ಇರೋದರಲ್ಲಿ ಒಂದು ನೆಮ್ಮದಿಯಾಗಿ ಜೀವನ ಸಾಗಿಸಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಸಾಲದ ಹೊರೆ ಹೆಚ್ಚಾಗೋ ಹಾಗೆ ತಾವು ಬಿಡಬೇಡಿ. ನಿಮ್ಮ ಕಮಿಟ್ಮೆಂಟ್ಗಳನ್ನು ಕಮ್ಮಿ ಮಾಡಿಕೊಂಡು ಹೇಗಾದರೂ ಮಾಡಿ ಆ ಸಾಲವನ್ನು ತೀರಿಸಲಿಕ್ಕೆ ಪ್ರಯತ್ನ ಮಾಡಿ. ಏನೋ ಒಂದು ರೀತಿಯಲ್ಲಿ ಆವೇಶದಲ್ಲಿ ಹತ್ತು ರೂಪಾಯಿ ಕೊಟ್ಟರು ಸರಿ, ಇಪ್ಪತ್ತು ರೂಪಾಯಿ ಕೊಟ್ಟರು ಸರಿ, ಸಾಲ ಮಾಡಿದರೂ ಸರಿ, ಈ ಸಾಲ ತಗೊಂಡು ಆ ಸಾಲ ತೀರಿಸು, ಆ ಸಾಲ ತಗೊಂಡು ಈ ಸಾಲ ತೀರಿಸು, ಕೊನೆಯದಾಗಿ ಊರು ಬಿಟ್ಟು ಓಡೋದು, ಇಂಥ ಒಂದು ಪರಿಸ್ಥಿತಿ ಬೇಡ. ಜೀವನ ಮಾಡುವಂಥದ್ದು ಒಂದು ಕಲೆ, ಅನುಭವಿಸುವಂಥದ್ದು ಒಂದು ಅದ್ಭುತವಾದಂತಹ ವಿಚಾರಗಳಿರ್ತದೆ. ಈ ಜೀವನದಲ್ಲಿ ಕಷ್ಟ, ನಷ್ಟ, ಸುಖ, ದುಃಖ ಎಲ್ಲವೂ ಸಹ ಅಡಕವಾಗಿರ್ತದೆ.
ಯಾವಾಗ ನಾವು ಸ್ವಚ್ಛಂದವಾದಂತಹ ಪರಿಸ್ಥಿತಿ ಪರಿಸರ, ಹಾಗೆ ಯಾವುದೇ ದೂಷಣೆಗಳಿಲ್ಲದೆ ಅಪಮಾನಗಳಿಲ್ಲದೆ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಒಂದು ಹೊತ್ತು ಊಟ ಮಾಡಿ ಎದ್ದೊಳ್ತೀವಿ ನೋಡಿ, ಅಂಥ ಒಂದು ಆಹ್ಲಾದಕರ ವಾತಾವರಣ ಯಾವತ್ತೂ ಬರುತ್ತೆ ಆ ಮನೆ ನಂದನವನ ಇದ್ದಾಗೆ. ನೀವು ಸಾಲದಂತಹ ಪ್ರಮೇಯ ಬಂದಾಗ ರಾತ್ರಿ ಶಿಫ್ಟು ಕೆಲಸ ಮಾಡಬೇಕು, ಬೆಳಗ್ಗೆನೂ ಕೆಲಸ ಮಾಡಬೇಕು, ಮಕ್ಕಳು ಕೆಲಸ ಮಾಡಬೇಕು. ಏನು ಬಂತು, ಏನು ಸಾಧನೆ ಮಾಡಿದ್ರಿ, ಏನು ದುಡಿದ್ರಿ, ಏನು ಎಲ್ಲೋಯ್ತು, ಎಲ್ಲವೂ ಸಹ ಕಂಡರ ಬಾಯಿಗೆ ಹೋಗ್ತಾ ಇರುತ್ತೆ. ಇದು ದುರ್ದೈವ ವಿಚಾರಗಳು. ಅದರಲ್ಲೂ ಸಹ ಪಾಪ ಹೆಣ್ಣು ಮಕ್ಕಳು ಈ ಸಾಲದ ಹೊರೆ ಅನ್ನೋದು ಇತ್ತೀಚೆಗೆ ಅವರಲ್ಲೇ ಹೆಚ್ಚಾಗಿ ಕಾಣ್ತಾ ಇದೆ. ಯಾಕಂದರೆ ಯಾವುದೋ ಒಂದು ಸಂಘ, ನಾಲ್ಕೈದು ಜನ ಗುಂಪು ಕಟ್ಟಿ ಸಂಘ ಮಾಡಿ ದುಡ್ಡು ತೊಗೊಂಡ್ಬಿಡೋದು, ಆ ಸಾಲ ತೀರ್ಸೋಕೆ ಇನ್ನೊಂದು ಸಂಘ ಮಾಡೋದು, ಇನ್ನೊಂದು ಸಂಘ, ಈ ರೀತಿಯಾದಂಥ ಯಾರಿಗೋ ದುಡ್ಡು ಕೊಟ್ಟು ಅವರೆಲ್ಲ ಓಡೋಗ್ತಾರೆ. ಇವರು ಆ ದುಡ್ಡನ್ನು ಕಟ್ಕೊಂಡು ಆ ಚೀಟಿ ಗೀಟಿ ಹಾಕ್ಕೊಂಡು ಏನೋ ಒಂದು ಮಾಡಿ ಆ ಸಮಸ್ಯೆಯಲ್ಲಿ ಕೊಳಿತಾ ಇರ್ತಾರೆ. ಹಾಗಾಗಿ ವಯಸ್ಸಿಗೆ ಮುಂಚೆನೇ ಶುಗರು, ಬಿ ಪಿ ಇಂಥದ್ದೆಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅವರು ಲಕ್ಷಣನೇ ಒಂದು ರೀತಿಯಲ್ಲಿ ಏನೋ ಸಮಸ್ಯೆ ಆದ ಹಾಗೆ ಯಾವಾಗಲೂ ಆಕಾಶ ಕಳಚಿ ಬಿದ್ದ ಹಾಗೆ ಅವರ ಮುಖ ಲಕ್ಷಣ ಕಾಣ್ತಾ ಇರುತ್ತೆ. ಇವೆಲ್ಲ ನೋಡಿ ನಾವು ಮಾಡ್ಕೊಳ್ಳೋವಂಥ ಎಡವಟ್ಟು. ಆದರೂ ಇರಲಿ, ಜೀವನ ಚೆನ್ನಾಗಿದೆ. ಆದಷ್ಟು ಇಂಥ ದಾರಿದ್ರ್ಯ ಕೂಪಕ್ಕೆ ಬಲಿಯಾಗಬೇಡಿ. ಸಾಲದಂಥ ಶೂಲವನ್ನು ತೆಗೆದು ಹಾಕಲಿಕ್ಕೆ ತಾವು ಪ್ರಯತ್ನ ಮಾಡಿ. ಹಾಗೆ ತಂತ್ರಾಧಾರಿತವಾದಂಥ ಈ ಒಂದು ವ್ಯವಸ್ಥೆಯನ್ನು ತಾವು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಐಶ್ವರ್ಯ ತುಂಬುತ್ತೆ, ದುಡಿದಂಥ ಹಣ ಉಳಿತಾಯ ಆಗುತ್ತೆ, ಈ ಸಾಲದ ಜಂಜಾಟಗಳಿಂದನೂ ಸಹ ಹೊರಗಡೆ ಬರ್ಬೋದು. ಯಾಕಂದರೆ ಈ ದುಡಿದಂಥ ಅವಕಾಶಗಳು ಏನೋ ಒಂದು ದುಡಿದಿರ್ತಾರೆ, ಎಲ್ಲ ಆರೋಗ್ಯಕ್ಕೋ ಅನಾರೋಗ್ಯಕ್ಕೋ ಮನೆಗೂ ಕಷ್ಟ ಖರ್ಚು ಮಾಡ್ತಾ ಇದ್ರೆ ಬರೋ ದುಡ್ಡು ಉಳಿತಾಯ ಆಗದೆ ನಿಮ್ಮ ಸಾಲ ತೀರೋದಿಲ್ಲ. ನೀವು ನಾವು ಹೇಳುವಂಥ ಈ ಕೆಲಸ ಮಾಡಿ ಖಂಡಿತವಾಗಿ ಈ ಹಣ ಉಳಿತಾಯ ಆಗಿ ಸಾಲದ ಜಂಜಾಟಗಳನ್ನು ತಡೆಯುತ್ತೆ, ಸಾಲಗಾರರ ಉಪಟಳವನ್ನು ಸಹ ತಡೆಯುತ್ತೆ. ಹಾಗೆ ನಿಮ್ಮಲ್ಲಿ ನವಚೈತನ್ಯ, ಸಾಲದ ಒಂದು ಹಣ ತೀರಿಸಲಿಕ್ಕೆ ಬೇಕಾದಂತಹ ದಾರಿಗಳು ಗೋಚರ ಆಗುತ್ತೆ. ಹಾಗೆ ಆ ಸಂಪೂರ್ಣವಾದಂಥ ಒಂದು ವ್ಯವಸ್ಥೆ ನಿಮ್ಮ ಹಿಡಿತಕ್ಕೆ ಸಿಗುತ್ತೆ. ಹಾಗಾಗಿ ಈ ತಂತ್ರ ಬಹಳಷ್ಟು ಉಪಯುಕ್ತಕರವಾಗಿದೆ. ತಾವು ಮಾಡಬೇಕಾಗಿರುವಂಥದ್ದಿಷ್ಟೇ. ಮೊದಲು ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಚೆನ್ನಾಗಿ ಅದನ್ನು ಪೇಸ್ಟ್ ರೀತಿಯಲ್ಲಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಅದನ್ನು ಒಂದು ರೀತಿಯಲ್ಲಿ ಹದ ಮಾಡಿ ಹದ ಮಾಡಿ ಪೇಸ್ಟ್ ರೀತಿಯಲ್ಲಿ ಇರಬೇಕು. ಆ ಮಟ್ಟಿಗೆ ಕಲಿಸ್ಕೊಂಡು ಈ ಮೂರು ಮರದ ಬೇರುಗಳನ್ನು ಅಥವಾ ಕೊಂಬೆಗಳನ್ನು ಅಥವಾ ಚಕ್ಕೆಗಳನ್ನು ಅಥವಾ ಕಡ್ಡಿಗಳನ್ನು ಏನಾದರೂ ಇರಲಿ ಅದರ ಅವಶೇಷಗಳನ್ನು ಈ ಮೂರನ್ನು ಸಹ ತೆಗೆದುಕೊಳ್ಬೇಕು. ಮೊದಲನೇದಾಗಿ ಬೇವಿನ ಮರದ ಒಂದು ಅವಶೇಷವನ್ನು, ಎರಡನೇದಾಗಿ ಬನ್ನಿ ಮರದ್ದು, ಮೂರನೇದಾಗಿ ಅಂಜೂರದ ಮರದ್ದು. ಈ ಮೂರೂ ಮರದ ಗಿಡದ ಅವಶೇಷಗಳನ್ನು, ಕಡ್ಡಿಗಳನ್ನು ಅಥವಾ ಕೊಂಬೆಗಳನ್ನು, ಬೇರುಗಳನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ಈ ಮೂರನ್ನು ಸಹ ಕೇಸರಿ ದಾರದಲ್ಲಿ ಸುತ್ತಿ ಈ ಏನು ಪೇಸ್ಟ್ ಮಾಡ್ಕೊಂಡಿರ್ತಾರೆ ಅರಿಶಿನ ಕುಂಕುಮವನ್ನು ಜೊತೆಗೆ ಇದನ್ನು ಸಂಪೂರ್ಣವಾಗಿ ಅದಕ್ಕೆ ಮೆತ್ತು ಬಿಡಬೇಕು. ಸಂಪೂರ್ಣ ಹಚ್ಚಿ ಅದಕ್ಕೆ ಹಚ್ಚಿದ ನಂತರ ಇದನ್ನು ಸ್ವಲ್ಪ ಒಂದು ದಿನ ಒಣಗಿಸಿ, ಬಿಸಿಲಿಗೆ ಒಣಗಿಸಿ ತೆಗೆದುಕೊಂಡು ಅದನ್ನು ನೈಋತ್ಯ ಮೂಲೆಯಲ್ಲಿ, ಅಂದರೆ ಕುಬೇರ ಸ್ಥಳ ಎಂಬುದಾಗಿ ನಾವು ಹೇಳ್ತೇವೆ, ಆ ಸ್ಥಳದಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಮಾಡಿ. ಇದರಿಂದ ಆ ಮನೆಯಲ್ಲಿ ಏನು ಹಣದ ಹೊಳೆ ಹರಿಯುತ್ತೆ, ಹಣಕಾಸು ಖಂಡಿತವಾಗಿ ಬರುತ್ತೆ. ನೀವು ಮಾಡುವಂಥ ಕೆಲಸದಿಂದ ಆರ್ಥಿಕವಾದಂಥ ಲಾಭಗಳು ಹೆಚ್ಚಾಗುತ್ತೆ. ಹಾಗೆ ಸಾಲದಂತಹ ಪೀಡನೆಗಳನ್ನು ಅಥವಾ ಜಂಜಾಟಗಳನ್ನು, ಅಂದರೆ ಈ ಸಮಸ್ಯೆಯಲ್ಲಿರೋದು ಸಾಲ, ಆ ಸಾಲವನ್ನೇ ಇದು ಕಿತ್ತೆಸಲಿಕ್ಕೆ ಒಂದು ಅಭೂತಪೂರ್ವವಾಗಿರ್ತಕ್ಕಂತಹ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಅಷ್ಟೊಂದು ಒಂದು ಬಲಯುತವಾಗಿರ್ತಕ್ಕಂತಹ ಈ ಸಸಿಗಳಲ್ಲಿ ಆ ಒಂದು ಶಕ್ತಿ ಇದೆ ಇದೆ ಅದನ್ನು ಹುಡುಕಿದ್ರೆ ಸಿಗುತ್ತೆ. ಇದು ಮೌಢ್ಯ ಎಂಬುದಾಗಿ ಕೂತ್ಕೊಂಡ್ರೆ ಎಂಥದ್ದು ಸಿಗೋದಿಲ್ಲ. ನೋಡಿ, ಬೇವು ಕಹಿ ಇದ್ದರೂ ಸಹ ಅದರ ಒಂದು ರೋಗ ರುಜಿನಗಳಿಗೆ ಬಹಳಷ್ಟು ಉಪಯುಕ್ತಕರವಾಗಿರುತ್ತೆ. ಹಾಗೆ ಜಡ ಹಿಡಿದಿದೆ ಮನುಷ್ಯನಿಗೆ, ಅವನು ಹೊರಗಡೆ ಬರಬೇಕು. ಹಾಗೆ ಬನ್ನಿ. ಸೊ ಪಾಂಡವರೇ ಅದನ್ನು ಈ ದೈವವೃಕ್ಷ ಎಂಬುದಾಗಿ ಹೇಳಿದ್ದಾರೆ. ಅದರಲ್ಲಿ ಹೋಗಿ ತಮ್ಮ ಒಂದು ಆಯುಧಗಳನ್ನು ಇಟ್ಟಿರ್ತಕ್ಕಂಥ ಆ ದೈವ ವೃಕ್ಷವನ್ನೇ ನಾವು ಬನ್ನಿ ವೃಕ್ಷ, ಶಮಿ ವೃಕ್ಷ ಎಂಬುದಾಗಿ ಹೇಳ್ತೀವಿ. ಅದರ ಒಂದು ಫಲ ಬಹಳಷ್ಟು ಅದ್ಭುತವಾಗಿದೆ. ಅಂಜೂರ, ಇವೆಲ್ಲವೂ ಸಹ ಒಂದು ಫಲದಾಯಕವಾಗಿರ್ತಕ್ಕಂಥ ಅಂಶಗಳಾಗಿದೆ. ಖಂಡಿತ ಈ ಒಂದು ವಿಷಯವನ್ನು ಮನವರಿಕೆ ಮಾಡಿಕೊಂಡು ಮಾಡಿ. ಹಾಗೆ ಕೆಲವೊಂದು ಮಾಹಿತಿಗಳನ್ನು ನಾನು ತಿಳಿಸಿದ್ದೀನಿ, ಸಾಲದ ಒಂದು ಉಪಟಳ ಏನಕ್ಕೋಸ್ಕರ ಆಗುತ್ತೆ ಅದನ್ನು ಸಹ ತಾವು ಯೋಚನೆ ಮಾಡಿ ನೋಡಿ. ನಾವು ಸತ್ಯ ಹೇಳಿದರೆ ಸರಿ ಅಂತ ಹೇಳಿ, ಅಥವಾ ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳಿ, ಅದು ಬೇರೆ ವಿಷಯ. ಹಾಗಾಗಿ ತಾವು ಅದರ ಬಗ್ಗೆ ಯೋಚನೆ ತಮ್ಮ ಮನಸ್ಥಿತಿಯಿಂದ ನಿರ್ಧಾರ ಮಾಡಿಕೊಂಡು ಈ ಸಾಲದ ಉಪಟಳ, ಉಪದ್ರವ, ಈ ದಾರಿದ್ರ್ಯದಿಂದ ಹೊರಗಡೆ ಬರುವಂಥ ಒಂದು ಪ್ರಯತ್ನಕ್ಕೆ ನಾವು ಸಹ ಬೆನ್ನೆಲುಬಾಗಿ ನಿಂತಿರ್ತೇವೆ. ಆದಷ್ಟು ಸಿಗುತ್ತೆ ಅಂತೇಳಿ ಸುಖ ಸುಮ್ಮನೆ ಸಾಲ ಮಾಡೋದು ಬೇಡ. ಒಂದು ದಿನದ ಜೀವನಕ್ಕೋಸ್ಕರ ನೂರು ದಿನ ಹಾಳು ಮಾಡ್ಕೊಳೋದು ಬೇಡ ಎಂಬುದಾಗಿ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಿಮ್ಮ ಒಂದು ವಿಚಾರ ವೈಯಕ್ತಿಕವಾಗಿ ಏನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂತಹ ಬೆಂಗಳೂರು ಕಚೇರಿಗೆ ಭೇಟಿ ನೀಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.